ನಾನು Dr gayathiry V, taluka ಆರೋಗ್ಯಾಧಿಕಾರಿ, ಔರಾದ ಬಾ. ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆ ಆರೋಗ್ಯ, ನಿಮ್ಮೆಲ್ಲರ ಆರೋಗ್ಯವೇ ನಮ್ಮ ಮೊದಲ ಆದ್ಯತೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈಗ 12ನೇ ತಾರೀಕಿಂದ 18ನೇ ತಾರೀಕುವರೆಗೂ ನಮ್ಮ ಔರಾದ್ ತಾಲೂಕಿನ ಉದ್ಭವಲಿಂಗ ಮೂರ್ತಿ ಶ್ರೀ ಅಮರೇಶ್ವರ ಜಾತ್ರೆ ಹತ್ರ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮೆಲ್ಲರ ಆರೋಗ್ಯ ಕಾಪಾಡ್ಕೊಳ್ಳೋದು ನಮ್ಗೆ ತುಂಬ ಮುಖ್ಯ ಆಗಿರುತ್ತೆ. ಜಾತ್ರೆ ಅಂದಮೇಲೆ ವಿಶೇಷತೆ ತಮಗೆಲ್ಲ ಗೊತ್ತೇ ಇದೆ. ತುಂಬ ಜನ ಬರ್ತಾರೆ, ಬೇರೆ ಬೇರೆ ಊರಿಂದ ಎಲ್ಲ ಜನ ಇಲ್ಲಿ ಸೇರ್ತಾರೆ. ಸಾವಿರಾರು ಜನ ಸೇರೋ ಅಂಥ ಸಾಧ್ಯತೆ ಇರೋ ಜಾಗದಲ್ಲಿ ನಾವೆಲ್ಲ ಎದುರು ನೋಡೋದು ಅಂತಂದರೆ ಕಾಲು ತುಳಿತ ಆಗ್ಬೋದು, ಅಥವಾ ನೀರು ಕಲುಷಿತ ಆಗ್ಬೋದು, ಅಥವಾ ಧೂಳು, ಬಹಳಷ್ಟು ಜನ ಓಡಾಡೋದ್ರಿಂದ ಧೂಳು ಏಳುತ್ತೆ. ಆ ಧೂಳನ್ನ ನಾವು ಸೇವನೆ ಮಾಡಿದ್ರೆ ನಮಗೆ ಕೆಮ್ಮು, ನೆಗಡಿ, ಜ್ವರ ಅಂತ ಇದು ಬರ್ಬೋದು. ಅದನ್ನೆಲ್ಲ ನಾವು ಕಾಪಾಡಬೇಕಾದ್ರೆ ಫಸ್ಟು ನಾವು ಶಿಸ್ತಿಂದ ನಾವು ದೇವ್ರ ದರ್ಶನಕ್ಕೆ ಅಣಿಯಾಗಬೇಕು. ಯಾವತ್ತೇ ಆಗಲಿ ನಾವು ಮಕ್ಕಳನ್ನ ಕರ್ಕೊಂಡು ಬರುವಾಗ ನಮ್ಮ ನಮ್ಮ ಮಕ್ಕಳನ್ನ ನಾವು ಸೇಫಾಗಿ ಇಟ್ಕೊಳ್ಳೋದು, ಎಲ್ಲಂದ್ರಲ್ಲಿ ನಾವು ಹೋಟೆಲಲ್ಲಾಗಲಿ ಅಥವಾ ರೋಡ್ ಮೇಲೆ ಬಂಡಿಗಳಲ್ಲಿ ಏನೋ ಸಮೋಸ, ಜಿಲೇಬಿ ಇದನ್ನೆಲ್ಲ ಓಪನ್ ಇಟ್ಟಿರ್ತಾರೆ. ಅದನ್ನು ಆದಷ್ಟು ನಾವು ಸೇವನೆ ಕಡಿಮೆ ಮಾಡಬೇಕು. ಆದಷ್ಟು ಎಲ್ಲಿ ಗಾಜು ಒಳಗಡೆ ಅಂದರೆ ನೊಣ ಸೊಳ್ಳೆ ಎಲ್ಲೂ ಕೂಡದೇ ಇರೋ ಥರ ಅವ್ರೇನು ಗಾಜಲ್ಲಿ ಇಟ್ಕೊಂಡಿರೋ ತಿಂಡಿ ಪದಾರ್ಥಗಳನ್ನ ಮಾತ್ರ ನಾವು ತಿನ್ನಬೇಕು. ಮತ್ತು ಶುದ್ಧವಾದ ನೀರು ಎಲ್ಲಿ ಇಟ್ಟಿರ್ತಾರೆ, ಮುಚ್ಚಿರೋ ಅಂಥ ನೀರು, ಅದನ್ನು ಮಾತ್ರ ನಾವು ಸೇವನೆ ಮಾಡಬೇಕು. ಯಾವುದೋ ಅಹಿತಕರ ಘಟನೆ ನಡೀದೇ ಇರೋ ಥರ ನಾವು ಆರೋಗ್ಯ ಇಲಾಖೆ ಗಂಟೆ ಹೆಲ್ತ್ ಕ್ಯಾಂಪ್ ನಡೀತಾ ಇರುತ್ತೆ. ಅಲ್ಲಿ BP check ಮಾಡ್ತಾರೆ, ಶುಗರ್ ಟೆಸ್ಟ್ ಮಾಡ್ತಾರೆ, ಮತ್ತು ಎಲ್ಲ ಎಮರ್ಜೆನ್ಸಿ ಮೆಡಿಸಿನ್ಸ್ ಅವೈಲಬಲ್ ಇರುತ್ತೆ. ಯಾರಿಗೆ ಏನೇ ತೊಂದರೆ ಆದ್ರೂ ಇಮ್ಮಿಡಿಯೇಟ್ಲಿ ಆ ಹೆಲ್ತ್ ಕ್ಯಾಂಪಿಗೆ ಬಂದು ತಾವೆಲ್ಲರೂ ಆರೋಗ್ಯ ಕಾಪಾಡ್ಕೋಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ, ಶ್ರೀ ಅಮರೇಶ್ವರ ಎಲ್ಲರಿಗೂ ಆರೋಗ್ಯ ಕೊಟ್ಟು ಕಾಪಾಡಲಿ ಅನ್ನೋದು ನನ್ನ ಆಸೆ.